ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದ ಟೈಟಲ್ ಬಂದು ಯಾರು ಯಾವ ಸ್ಥಾನದಲ್ಲಿ ಇರಬೇಕು ಅನ್ನೋ ಒಂದು ಟೈಟಲ್ ಇಟ್ಕೊಂಡು ಈ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಈ ಒಂದು ಚಟುವಟಿಕೆ ಒಂದು ಏನಪ್ಪ ಅಂತಂದರೆ ಸ್ಪರ್ಧಿಗಳ ಪ್ರಕಾರ ಯಾರು ಅವರು ವಿಜೇತರಾದರೆ ಯಾರು ಮಿಕ್ಕಿರುವಂಥ ಒಂದು ಪ್ಲೇಸಸಲ್ಲಿ ಯಾರು ಯಾವ ಸ್ಥಾನದಲ್ಲಿ ಇರಬೇಕು ಅನ್ನೋದು ಈ ಒಂದು ಚಟುವಟಿಕೆಯ ಮೂಲ ಉದ್ದೇಶ. ಸೊ ಇದೇ ಪ್ರಕಾರ ನೋಡೋಕೆ ಹೋದ್ರೆ ಅಲ್ಲಿ ಪ್ರತಿಯೊಬ್ಬ ಮನೆಯವರು ಕೂಡ ಯಾರು 6 ಜನ ಅಥವಾ 7 ಜನ 6 ಜನ ಏನಿದ್ದಾರೆ, ಸೊ ಅವರು ಪ್ರತಿಯೊಬ್ಬರು ಕೂಡ ಒಂದೊಂದು ರ್ಯಾಂಕಿಂಗ್ನ ಕೊಡ್ತಾರೆ ಮನೆಯವರಿಗೆ. ಸೊ ಅದರಲ್ಲಿ ತಾನು ವಿಜೇತನಾದರೆ ಇನ್ನು ಮಿಕ್ಕಿರೋವಂಥ ಒಂದು 5 ಸ್ಥಾನಗಳಲ್ಲಿ ಯಾರನ್ನ ನಿಲ್ಲಿಸಬೇಕು ಅನ್ನೋದು ಕೂಡ ಅವ್ರಿಗೆ ಒಂದು ಅಧಿಕಾರ ಇರುತ್ತೆ. ಸೊ ಅದ್ರ ಪ್ರಕಾರ ಅವ್ರು ರೀಸನ್ನ ಕೊಡಬೇಕಾಗುತ್ತೆ. ಸೊ ಇಲ್ಲಿ ಪ್ರೋಮೋದಲ್ಲಿ ತೋರಿಸಿರುವಂಥದ್ದು ಸಂಗೀತ ಮತ್ತು ಪ್ರತಾಪರ ಒಂದು ನಿಲ್ಲಿಸಿರುವಂಥ ರ್ಯಾಂಕಿಂಗ್ ತೋರಿಸಿದ್ದಾರೆ. ಸೊ ಸಂಗೀತ ಅವರ ಪ್ರಕಾರ ಸಂಗೀತ ಅವರು ವಿಜೇತರಾದರೆ ಸಂಗೀತ ನೆಕ್ಸ್ಟ್ ಸ್ಥಾನದಲ್ಲಿರುವಂಥದ್ದು ಪ್ರತಾಪ್ ಅಂತ ಎರಡನೇ ಸ್ಥಾನದಲ್ಲಿ. ಅದಾದಮೇಲೆ ಸೀರಿಯಲ್ ಪ್ರಕಾರ ತಗೊಳಕ್ ಹೋದ್ರೆ ವಿನಯ್ ಇರ್ತಾರೆ, ನೆಕ್ಸ್ಟ್ ವರ್ತೂರ್ ಇರ್ತಾರೆ, ಆಮೇಲೆ ತುಕಾಲಿ ಇರ್ತಾರೆ, ಲಾಸ್ಟಲ್ಲಿ 6ನೇ ಸ್ಥಾನದಲ್ಲಿ ಕಾರ್ತಿಕ್ ಅವರು ಇರ್ತಾರೆ ಅಂತ. ಸೊ ಇದು ಸಂಗೀತ ಅವರ ಒಂದು ರ್ಯಾಂಕಿಂಗ್, ತಾನು ಅವರು ವಿಜೇತ ಅಂತ ಆದರೆ ಮಿಕ್ಕಿರೋ ಸ್ಥಾನದಲ್ಲಿ ಇರುವಂಥವ್ರು ಇವರೆಲ್ಲನೂ. ಸೊ ನನಗೆ ಪ್ರತಾಪ್ ವಿನಯ್ ನಿಲ್ಲಿಸಿರೋದು ಓಕೆ, ಆಮೇಲೆ ಬಟ್ ಕಾರ್ತಿಕ್ನ 6ನೇ ಸ್ಥಾನದಲ್ಲಿ ಏನಕ್ಕೆ ನಿಲ್ಲಿಸಿದ್ರು ಅಂತ ಗೊತ್ತಿಲ್ಲ. ಸೊ ಇದರಲ್ಲಿ ಓನ್ಲಿ ಕಾರ್ತಿಕ್ನ ವೀಕ್ ಅಂತ ತೋರಿಸ್ಲಿಕ್ಕೋಸ್ಕರನೇ ಈ ಒಂದು ರ್ಯಾಂಕಿಂಗ್ ಅವ್ರಿಗೆ ಕೊಟ್ಟಿರೋ ರೀತಿಯಲ್ಲಿ ಕಾಣಿಸ್ತಿದೆ. ಎಲ್ಲವನಿಗೂ ಗೊತ್ತು ಕಾರ್ತಿಕ್ ಯಾವ ಒಂದು ಸ್ಥಾನ ಡಿಸರ್ವ್ ಮಾಡ್ತಾರೆ ಅಂತ. ಖಂಡಿತವಾಗ್ಲೂ 6ನೇ ಸ್ಥಾನ ಅಂತೂ ಡಿಸರ್ವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು 1 2 3 ಡಿಸರ್ವ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಆದರೆ ವರ್ತೂರ್ ಆ್ಯಂಡ್ ತುಕಾಲಿಗಿಂತ ಕೆಳಗಡೆಗಂತೂ ಕಾರ್ತಿಕ್ ಇಲ್ವೇ ಇಲ್ಲ. ಇಲ್ಲಿ ಒಂದು ಸಂಗೀತ ಅವರ ಪರ್ಸನಲ್ ತೊಂದರೆಗಳಿಂದ ಅವ್ರನ್ನ 6ನೇ ಸ್ಥಾನಕ್ಕೆ ಕೂರಿಸಿದ್ದಾರೆ. ಸೊ ಇಲ್ಲಿ ತುಂಬಾ ಕಿತ್ತಾಟ ಕೂಡ ಆಗುತ್ತೆ ನನ್ನ ಪ್ರಕಾರ ಈ ಒಂದು ಚಟುವಟಿಕೆನಲ್ಲಿ ಆಗಲೇಬೇಕು. ಯಾಕಂತಂದ್ರೆ ಇವಾಗ ಸಂಗೀತ ಅವ್ರು ತಂದು ಕಾರ್ತಿಕ್ ಅವ್ರನ್ನ 6ನೇ ಸ್ಥಾನದಲ್ಲಿ ಕೂರಿಸ್ತಾರೆ ಅಂತಂದ್ರೆ ಕಿತ್ತಾಟ ಆಗದೆ ಇನ್ನೇನಾಗುತ್ತೆ. ಇದೇ ಸಂಗೀತ ಅವ್ರಿಗೆ ಒಂದು ಫಿನಾಲೆ ವೀಕಿಗೆ ಹೋಗಬೇಕು ಅಂದಾಗ ಮೂರು ಜನ ನಿಂತ್ಕೊಂಡಿರ್ತಾರೆ, ಪ್ರತಾಪ್, ಸಂಗೀತ ಆ್ಯಂಡ್ ನಮ್ರತಾ. ಸೊ ಅದೇ ಮೆಜಾರಿಟಿ ಆಫ್ the votes ಬಂದಿರೋದು ಸಂಗೀತಾಗೆ. ಅಲ್ಲಿ ಕಾರ್ತಿಕ್ ಅವರು ಕೂಡ ಸಂಗೀತ ಅವ್ರ ಹೆಸರು ತಗೊಂಡಿರ್ತಾರೆ. ಸೊ ಅಲ್ಲಿ ಇವ್ರ ಪರ್ಸನಲ್ ಒಂದು ಇಶ್ಯೂ ಇಟ್ಕೊಂಡು ಆ ಗ್ರಜ್ಜಸ್ ಅಂತ ಏನಂತೀವಿ ಅದನ್ನ ಇಟ್ಕೊಂಡು ವೋಟ್ ಮಾಡಲಿಲ್ಲ ಸಂಗೀತ ಅವರು. ಇದೇ ಪ್ರಾಬ್ಲಮ್, ಅವ್ರೇನಾದರೂ ಯಾರಾದರೂ ಮುಂದೆ ಹೋಗ್ತಿದ್ದಾರೆ ಅಥವಾ ಏನಾದರೂ ಒಂದು ಹೇಳಬೇಕು ಅಂದಾಗ ಪರ್ಸನಲ್ ಇಶ್ಯೂಗಳನ್ನ ತಂದಿಲ್ ಹಾಕ್ತಾರೆ. ಸೊ ಅದು ಪ್ರಾಬ್ಲಮ್ ಆಗಿರೋದು. ಸೊ ಅದಕ್ಕೋಸ್ಕರ ಕಾರ್ತಿಕ್ ಅವರಿಗೆ 6ನೇ ಸ್ಥಾನ ಕೊಟ್ಟಿದ್ದಾರೆ. ಅದೇ ಕಾರ್ತಿಕ್ ಅವರು ನಿಮಗೆ ಫಿನಾಲೆ ವೀಕಿಗೆ ಹೋಗೋಕ್ಕೆ ವೋಟ್ ಹಾಕಿದ್ರು. ಸೊ ಅರ್ಹತೆ ಇಟ್ಕೊಂಡು ವೋಟ್ ಮಾಡಿ, ಅದೆಲ್ಲ ಬಿಟ್ಬಿಟ್ಟು ಈ ಒಂದು ಪರ್ಸನಲ್ ಇಶ್ಯೂಗಳನ್ನ ಇಟ್ಕೊಂಡು ಈ ವೋಟಿಂಗಲ್ಲಿ ತಂದ್ಬಿಟ್ಟು ಹಾಕೋದು ಯಾವ ಮಟ್ಟದಲ್ಲಿ ಸರಿ ಅಂತ ಅನಿಸ್ತಾ ಇಲ್ಲ. ಆಮೇಲೆ ಬಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಂಡು ಅಳೋದು, ಸೊ ನಮಗೆ ಸಪೋರ್ಟ್ ಮಾಡೋರು ಯಾರಿಲ್ಲ, ಒಬ್ಬಂಟಿಯಾಗಿ ಮಾಡಿದ್ದೀರಾ, ಹಾಗೆ ಮಾಡಿದ್ದೀರಾ ಅಂತ. ಇವಾಗ ಕಾರ್ತಿಕ್ನ ಒಬ್ಬಂಟಿಯಾಗಿ ಮಾಡಿದಿರಲ್ವ ನೀವು? ಸೊ ನನ್ನ ಪ್ರಕಾರ ತಪ್ಪು ಇದು. ಸೊ ಇಲ್ಲಿ ಕಾರ್ತಿಕ್ ಅವ್ರು ಹೇಳ್ತಾ ಇದ್ದಾರೆ ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದಾಗ ಈ ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ 0 ಅಂತ. ಸೊ ಅಲ್ಲಿ ಗೊತ್ತಿದೆ ಆಲ್ರೆಡಿ, ಕಾರ್ತಿಕ್ ಅವ್ರು ಕೂಡ ಹೇಳಿದ್ರು ನೀವು ಹೆಂಗೆ ಒಂದು ಫಿನಾಲೆ ಇದಕ್ಕೆ ಸ್ಥಾನಕ್ಕೆ ಹೋಗಿದ್ದೀರಾ ಅಂತ. ಆ್ಯಂಡ್ ಸಂಗೀತ ಕೌಂಟರ್ ಬರಬೇಕಲ್ಲ, 6ನೇ ಸ್ಥಾನಕ್ಕೆ ನೀವು ಹೆಂಗೆ ಹೋಗಿದ್ದೀರಾ ಅಂತ ನನಗೂ ಗೊತ್ತು ಅಂತ ಹೇಳ್ತಾರೆ. ಸೊ ಒಂದು ರೀತಿಯಲ್ಲಿ ಕಾರ್ತಿಕ್ ಹೇಳುವಂಥದ್ದು ಅದು ಒಂದು ರೀತಿಯಲ್ಲಿ ಮನೆಯವರು ಹಾಕಿರೋ ಭಿಕ್ಷೆ ಅನ್ನೋ ರೀತಿಯಲ್ಲಿ. ಇದೇ ಸ್ನೇಹಿತವ್ರಿಗೆ ಇದೇ ಸಂಗೀತ ಅವರು ಸೊ ಭಿಕ್ಷೆ ಭಿಕ್ಷೆ ಕ್ಯಾಪ್ಟನ್ಸಿ ಭಿಕ್ಷೆ ಅಂತೆಲ್ಲ ಹೇಳಿದ್ರಲ್ಲ, ಸುಮಾರು ಟೈಮಲ್ಲೂ ರೀಸೆಂಟ್ ಟೈಮಲ್ಲಿ ಸಂಗೀತ ಅವರಿಗೆ ಬೇರೆ ಬೇರೆಯವ್ರ ಕಡೆಯಿಂದ ಭಿಕ್ಷೆ ಬಂದಿದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ, ಹೊರಗಡೆಗೆ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ನಿನ್ನೆ ಒಂದು ಪ್ರತಾಪ್ ಏನು ಇಶ್ಯೂ ಆಯಿತು, ಕಾರ್ತಿಕ್ ಮತ್ತು ಪ್ರತಾಪ್ ಮಧ್ಯೆ ವಾದ ನಡೀತಾ ಇತ್ತು. ಅದರಲ್ಲಿ ಅನವಶ್ಯಕವಾಗಿ ಮೂಗು ತೂರಿಸ್ಕೊಂಡು ಹೋಗಿದಂಥದ್ದು ಸಂಗೀತ ಅವರು, ಅವ್ರಿಗೆ ಬೇಕಾಗಿರಲಿಲ್ಲ.
ಸೊ ಅದು ಎಲ್ಲ ನನಗೆ ಸರಿ ಅಂತ ಅನಿಸಿಲ್ಲ. ನಿನ್ನೆ ಮಾಡಿದ್ದಾದ್ರೂ ಆಗಿರ್ಬೋದು, ಇವತ್ತು ಸಂಗೀತ ಅವರು ಕಾರ್ತಿಕ್ ಅವ್ರನ್ನ 6ನೇ ಸ್ಥಾನದಲ್ಲಿ ನಿಲ್ಲಿಸಿರುವಂಥದ್ದು ನಿಜವಾಗ್ಲೂ 6ನೇ ಸ್ಥಾನಕ್ಕೆ ಅವ್ರು ಡಿಸರ್ವ್ ಮಾಡಲ್ಲ, ಇನ್ನೂ ಮೇಲೆ ಬರ್ತಾರೆ. ವರ್ತೂರ್ ಆ್ಯಂಡ್ ತುಕಲಿಗಿಂತ ಕೀಳಂತೂ ಸಾಧ್ಯನೇ ಇಲ್ಲ. ಸೊ ಅದು ಮಾತ್ರ ಸತ್ಯ. ಇನ್ನು ಪ್ರತಾಪ್ ಅವರ ರ್ಯಾಂಕಿಂಗ್ ಬಗ್ಗೆ ಮಾತಾಡಿದ್ರೆ, ಪ್ರತಾಪ್ ಅವರು ವಿಜೇತರಾದರೆ ಅವರು ನೆಕ್ಸ್ಟ್ ಸ್ಥಾನದಲ್ಲಿ ಸಂಗೀತ ಅವರು ಇರ್ತಾರೆ, ಅದಾದಮೇಲೆ ವರ್ತೂರ್ ಅವರು ಇರ್ತಾರೆ, ಅದಾದಮೇಲೆ ತುಕಾಲಿ ಅವರು ಇರ್ತಾರೆ, ಅದಾದಮೇಲೆ ಕಾರ್ತಿಕ್ 5ನೇ ಸ್ಥಾನ, ವಿನಯ್ 6ನೇ ಸ್ಥಾನ ಅಂತೆ. ಅಗೈನ್ ಪ್ರತಾಪ್ ಅಕ್ಕ ತಮ್ಮಂದಿರು ಇವರಿಬ್ಬರುವೆ. ಯಾಕಂತಂದರೆ ಸಿಂಪತಿ ಸ್ಟಾರ್ಗಳಲ್ವಾ, ಯಾಕಂದರೆ ಒಂದು ಟೈಮಲ್ಲಿ ಹೊರಗಡೆ ಹೋಗಿ ಬಂದಾದ್ಮೇಲೆ ಪೀಕಲ್ಲಿತ್ತು ಸಿಂಪತಿ. ನನಗೆ ಯಾಕೆ ಇಷ್ಟು ಕೋಪ ಬರ್ತಿದೆ ಅಂತಂದರೆ ಇವರ ಪರ್ಸನಲ್ ಗ್ರಜಸ್ ಅಂತ ಏನು ಹೇಳ್ತೀವಲ್ಲ, ಅದು ಎದ್ದು ಕಾಣ್ತಾ ಇದೆ ಅಲ್ಲಿ. ಪ್ರತಾಪ್ ಪ್ರಕಾರ ವರ್ತೂರ್ ಮತ್ತು ತುಕಾಲಿ ಅವರು ಕಾರ್ತಿಕ್ ಮತ್ತು ವಿನಯ್ಗಿಂತ ತುಂಬ ಚೆನ್ನಾಗಿ ಆಡಿದ್ದಾರೆ, ಅವ್ರ ರ್ಯಾಂಕಿಂಗ್ ಇನ್ನೂ ಮೇಲೆ ಬರ್ಬೇಕಂತೆ. ಇದು ಯಾವ ಮಟ್ಟದಲ್ಲಿ ಸರಿ ಅಂತ ಅರ್ಥ ಆಗ್ತಿಲ್ಲ ನನಗೆ. ಪ್ರತಾಪು ಏನಂದರೆ ಕೆಲವ್ರನ್ನ ಗೆಲ್ಸೋಕ್ಕಿಂತ ಇನ್ನು ಕೆಲವ್ರನ್ನ ಸೋಲಿಸ್ಲೇಬೇಕು ಅನ್ನೋ ಒಂದು ಹಠದಲ್ಲೇ ಇದ್ದಾನೆ. ಸ್ಟಾರ್ಟಿಂಗ್ ಅವಾಗ ಏನು ಒಂದು ಆ ಹಾಸ್ಪಿಟಲ್ಗೆ ಏನು ಹೋಗಿ ಬರ್ತಾನೆ, ಆ ಫುಡ್ ಪಾಯ್ಸನ್ ಆಯಿತು ಅದು ಆಯಿತು ಇದನ್ನು ಹೋಗಿ ಬರ್ತಾನಲ್ಲ, ಅದು ಬಂದಾಗಿಂದ ವಿನಯ್ನ ಟಾರ್ಗೆಟ್ ಮಾಡ್ಕೊಂಡೇ ಬಂದಿದ್ದಾನೆ ಇಲ್ಲಿವರೆಗೂ ಕೂಡ. ಸೊ ಆ ಒಂದು ಟೈಮಲ್ಲಿ ತುಂಬ ಒಂದು ಪೀಕಲ್ಲಿ ತುಂಬ ಒಂದು ಅಗ್ರೆಸಿವ್ ಆಗಿ ತುಂಬ ಅರೋಗೆನ್ಸ್ ಆಗಿ ಜಗಳ ಆಯ್ತು ಇಬ್ಬರ ಮಧ್ಯೆ. ಅದಾದಮೇಲೆ ವಿನಯ್ ಅವರು ಕ್ಷಮೆ ಕೇಳಿದ್ರು, ಎಲ್ಲ ಆಗೋಯ್ತು. ಬಟ್ ಆದರೆ ಪ್ರತಾಪ್ ಏನಿದಾನಲ್ಲ ಅವ್ನು ಬಿಟ್ಟು ಕೊಟ್ಟೇ ಇಲ್ಲ ಎಲ್ಲೂ ಕೂಡ. ಏನು ನೆಗೆಟಿವ್ ಅನ್ನೋದು ಏನಾದರೂ ವೋಟಿಂಗ್ ಬಂದಾಗ ಅಲ್ಲಿ ವಿನಯ್ ಹೆಸರು ತಗೊಂಡೇ ತಗೊಂಡಿರ್ತಾನೆ. ಒಂದು ಪಾಸಿಟಿವ್ ಅಂತ ಏನು ವೋಟಿಂಗ್ ಬರುತ್ತೆ ಅಲ್ಲಿ ನಮ್ರತಾ ಹೆಸರು ತಗೊಂಡಿದ್ದೆ ಇಷ್ಟು ದಿವಸ. ಸೊ ಇವಾಗ ವರ್ತೂರ್ ಅಥವಾ ತುಕಲಿ ಅವ್ರನ್ನ ಮುಂದೆ ಇಟ್ಕೊಂಡು ಇವ್ರನ್ನ ಕೆಳಗಡೆ ಇದ್ದಾರೆ ಅಂತ ತೋರಿಸೋ ರೀತಿಯಲ್ಲಿ ಈ ಕೆಲವೊಂದು ಓಟ್ಗಳನ್ನ ಮಾಡ್ತಿದ್ದಾನೆ. ಸೊ ಅದು ಎಲ್ಲರಿಗೂ ಕಾಣಿಸುತ್ತೆ. ಅಷ್ಟೇನು ಜನಗಳೇನು ಬಕ್ರ ಅಲ್ಲ, ಪದೇ ಪದೇ ಬಕ್ರ ಆಗೋಕ್ಕೆ ಜನಗಳೆಲ್ಲ ರೆಡಿ ಇರ್ಬೋದು. ಬಟ್ ಕೆಲವರೆಲ್ಲ ಅಮಾಯಕರು, ಮುದ್ದು ಮನಸ್ಸುಗಳು ಅವೆಲ್ಲನೂ. ಅವನನ್ನು ನಂಬಿಟ್ಟು ಅವನ ಒಂದು ರ್ಯಾಂಕಿಂಗ್ ನಂಬರ್ ಇದಾರಲ್ಲ, ಅವೆಲ್ಲ ಮುದ್ದು ಮನಸ್ಸುಗಳು. ಓಕೆ, ಒಪ್ಕೊಂತೀನಿ, ಮನುಷ್ಯ ಸೈಲೆಂಟ್ ಆಗಿದ್ದಾನೆ, ತಮ್ಮ ಗೇಮ್ನ ತಾ ಮಾಡ್ಕೊಂಡು ಹೋಗ್ತಿದ್ದಾನೆ. ಬಟ್ ಅವ್ನ ಒಳಗಡೆ ಇರುವಂಥ ಸ್ಟ್ರಾಟಜಿಗಳು ನಮಗೆ ತಿಳಿದಿರುವಷ್ಟು ನಾವಂತೂ ಮುಗ್ಧರಂತೂ ಅಲ್ಲ ಅಲ್ವಾ. ಮೊದಲೇ ಹೇಳ್ದಂಗೆ ಪರ್ಸನಲ್ ಇಶ್ಯೂ, ಅಕ್ಕ ತಮ್ಮ ಏನಂತಂದ್ರೆ ಪ್ರಾಬ್ಲಮ್ ಇವ್ರದ್ದು ಪರ್ಸನಲ್ ಒಂದು ಇಶ್ಯೂ ಇಟ್ಕೊಂಡು ಇಲ್ಲಿ ಬಂದ್ಬಿಟ್ಟು ವೋಟಿಂಗ್ ಮಾಡ್ತಾರೆ. ಸೊ ಅದು ಒಂದು ಪ್ರಾಬ್ಲಮ್ಮು. ಆಮೇಲೆ ವರ್ತೂರ್ ಅವ್ರು ಚೆನ್ನಾಗಿ ಜಾಡ್ಸಿದ್ರಲ್ವಾ ಲಾಸ್ಟ್ ಟೈಮಲ್ಲಿ ವೋಟಿಂಗ್ ಕೊಟ್ಟಿದ್ದಕ್ಕೆ. ಸೊ ಅವ್ರ ಮೇಲೆ ಎಲ್ಲೋ ಒಂದು ಸ್ವಲ್ಪ ಪ್ರೀತಿ ಇರ್ಬೋದು, ಪ್ರೀತಿ ಅನ್ನೋಕ್ಕಿಂತ ಭಯ ಇದೆ, ಮತ್ತೆ ಮನುಷ್ಯ ಎಲ್ಲಿ ರೈಸ್ ಆಗ್ತಾನೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ರೀತಿಯಲ್ಲಿ 3ನೇ ಸ್ಥಾನದಾಗ ಕೊಟ್ಟಿದ್ದಾನೆ. ಸೊ ಫೈನಲ್ ಆಗಿ ಹೇಳೋದಾದ್ರೆ ಏನಂತಂದ್ರೆ ಇಲ್ಲಿ ಅಕ್ಕ ತಮ್ಮನ ಮನಸ್ಸಲ್ಲಿ ತುಂಬಾ ಒಂದು ಪರ್ಸನಲ್ ಇಶ್ಯೂಗಳಿದ್ದಾವೆ. ಸೊ ಅದನ್ನ ಇಟ್ಕೊಂಡು ಇಲ್ಲಿ ಒಂದು ವೋಟಿಂಗ್ ಮಾಡ್ತಿದ್ದಾರೆ. ಸೊ ಅದ್ರ ಪ್ರಕಾರ ತಗೊಳಕ್ ಹೋದ್ರೆ ಸಂಗೀತಗೆ ಕಾರ್ತಿಕ್ ಮೇಲೆ ಪರ್ಸನಲ್ ಇಶ್ಯೂ ಇರೋದ್ರಿಂದ ಸೊ ಈ ಒಂದು ರ್ಯಾಂಕಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಪ್ರತಾಪು ಅಷ್ಟೇನೆ, ಕಾರ್ತಿಕ್ ಅಂಡ್ ವಿನಯ್ಗೆ ಪರ್ಸನಲ್ ತೊಂದರೆಗಳಿಂದನೇ ಇಟ್ಕೊಂಡು ಇಲ್ಲಿ ವೋಟಿಂಗ್ ಕೊಟ್ಟಿರೋದು. ಅದರಲ್ಲೂ ಮುಖ್ಯವಾಗಿ ವಿನಯ್ಗೆ 6ನೇ ಸ್ಥಾನ ನಿಜವಾಗ್ಲೂ ಡಿಸರ್ವಿಂಗ್ ಅಲ್ಲ. ಸೊ 2ನೇ ಸ್ಥಾನ ಸಂಗೀತ ಕೊಡಲಿ ಬೇಕಾದ್ರೆ. ವರ್ತೂರು ಮತ್ತು ತುಕಾಲಿಗಿಂತ ಇವರಿಬ್ಬರು ಕೀಳು ಅನ್ನೋದು ನಾನಂತೂ ನಂಬಲ್ಲ, ಇಡೀ ಕರ್ನಾಟಕ ನಂಬಲ್ಲ ನನ್ನ ಪ್ರಕಾರ. ಯಾಕಂದರೆ ವರ್ತೂರು ತುಕಾಲಿ ಯಾವ ಏನಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ, ಫಿನಾಲೆ ವೀಕ್ ಏನು ಮಾಡಿ ಬಂದಿದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಹಿಂದೆ ಮಾತಾಡ್ಕೊಂಡು ಅದು ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಏನಾದರೂ ರ್ಯಾಂಕಿಂಗ್ ಕೊಟ್ಕೊಳ್ಳಿ, ಬಟ್ ಕಾರ್ತಿಕ್ ಆ್ಯಂಡ್ ವಿನಯ್ಗೆ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದ್ದಾನೆ ಪ್ರತಾಪ್ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಸೊ ಮಾಡ್ಕೊಳ್ಳಿ, ಸ್ಟ್ರಾಟಜಿ ಅಂತ ಹೇಳ್ಬೋದು, ಬೇರೆ ಬೇರೆ ಇದರಲ್ಲಿ ಸ್ಟ್ರಾಟಜಿ ಯೂಸ್ ಮಾಡ್ಬೋದು. ಬಟ್ ವೋಟಿಂಗ್ ಅಂತ ಬಂದಾಗ ಹಾನೆಸ್ಟ್ ಆಗಿರಬೇಕು. ಸೊ ಇದೇ ಸುದೀಪ್ ಸರ್ ಈ ಥರ ಏನಾದರೂ ಆದಾಗ ಒಂದು ವೋಟಿಂಗ್ ಮಾಡಿಸಿ ರ್ಯಾಂಕಿಂಗ್ ಮಾಡಿಸ್ತಾ ಇದ್ರು. ಸೊ ಅದನ್ನ ಮಾಡಿಸ್ತಾರಾ ಇಲ್ವಂತ ನೋಡೋಣ. ಯಾಕಂತಂದ್ರೆ ಇದರಲ್ಲಿ ಬರೀ ಪರ್ಸನಲ್ ಗ್ರಜಸ್ ಕಾಣಿಸ್ತಿದೆ ಬಿಟ್ಟರೆ ಹಾನೆಸ್ಟಿ ಅಂತೂ ದೇವರಣೆಗೂ ಇಲ್ಲ ಇದರಲ್ಲಿ. ಇಂಥವ್ರು ನಾವು ತೊಗೊಂಡೋಗ್ಬಿಟ್ಟು ನಾವು ಗೆಲ್ಸೋಕ್ಕಾಗತ್ತಾ? ಸೊ ಅದನ್ನ ಡಿಸೈಡ್ ಮಾಡಬೇಕಾದಂಥ ಜನರಲ್ಲಿ ಸುಮಾರು ಜನಗಳು ಒಂಥರ ಮುಗ್ಧ ಮನಸ್ಸಿನ ಜನಗಳು. ಸೊ ಏನೇ ಆದರೂ ಕೂಡ ನಾವು ನಮ್ಮ ಊರಿಗೆ ಸಪೋರ್ಟ್ ಮಾಡ್ತೀವಿ ಅನ್ನೋ ಒಂದು ರೀತಿಯಲ್ಲಿ ಇರ್ತಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.